Sugar ಇದ್ದವರು alcohol ಸೇವಿಸಬಹುದಾ? Diabetes ಹಾಗೂ ಎಣ್ಣೆ ಕಾಂಬಿನೇಷನ್ ಬಗ್ಗೆ ವೈದ್ಯರ ಸಲಹೆ ಏನು? ಈ ಪ್ರಶ್ನೆ ಇಂದು ಲಕ್ಷಾಂತರ ಜನರ ಮನಸ್ಸಿನಲ್ಲಿ ಇದೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ diabetes ಇದ್ದವರು ಡ್ರಿಂಕ್ ಮಾಡಿದ್ರೆ ಅಪಾಯ ಎಂಬ ಮಾತುಗಳು ಹೆಚ್ಚಾಗಿ ಕೇಳಿಬರುತ್ತಿದೆ. ಆದರೆ ವೈದ್ಯಕೀಯ ಶಾಸ್ತ್ರ ಇದಕ್ಕೆ ಏನು ಹೇಳುತ್ತೆ ಅನ್ನೋದು ಬಹುಮುಖ್ಯ. ಈ ವರದಿ ಸಂಶೋಧನಾ ಆಧಾರವಾಗಿದೆ. Diabetes ಅನ್ನೋದು ಕೇವಲ Sugar ಕಾಯಿಲೆ ಅಲ್ಲ, ಇದು ಜೀವನ ಶೈಲಿ, ಆಹಾರ ಮತ್ತು ಔಷಧಿಗಳ ಸಮತೋಲನ. ವೈದ್ಯರ ಪ್ರಕಾರ diabetes ಇದ್ದರೂ ಮದ್ಯಪಾನಕ್ಕೆ ಸಂಪೂರ್ಣ ನಿಷೇಧ ಇಲ್ಲ. ಆದ್ರೆ ಇಲ್ಲಿ ಒಂದು ದೊಡ್ಡ ಎಚ್ಚರಿಕೆಯ ಗಂಟೆ ಇದೆ. ಯಾಮಾರಿದ್ರೆ ಅಪಾಯ ಸಹ ಇದ್ದೇ ಇರುತ್ತೆ. Alcohol ದೇಹಕ್ಕೆ ಹೋದಾಗ ಲಿವರ್ ಮೇಲೆ ನೇರ ಪರಿಣಾಮ ಬೀರುತ್ತೆ. ಲಿವರ್ ಸಾಮಾನ್ಯವಾಗಿ ದೇಹಕ್ಕೆ ಅಗತ್ಯವಾದ ಗ್ಲೂಕೋಸ್ ಬಿಡುಗಡೆ ಮಾಡುತ್ತೆ. ಆದ್ರೆ ಮದ್ಯ ಸೇವನೆಯ ನಂತರ ಲಿವರ್ ತನ್ನ ಕೆಲಸವನ್ನ ತಾತ್ಕಾಲಿಕವಾಗಿ ನಿಲ್ಲಿಸುತ್ತದೆ. ಇದರಿಂದಾಗಿ ಏನಾಗುತ್ತೆ ಅನ್ನೋದಾದ್ರೆ ಬ್ಲಡ್ Sugar ಅಚಾನಕ್ ಆಗಿ ಇಳಿಯಬಹುದು. ಇದನ್ನೇ ವೈದ್ಯಕೀಯ ಭಾಷೆಯಲ್ಲಿ ಹೈಪೋಗ್ಲೈಸಿಮಿಯಾ ಅಂತ ಕರೆಯಲಾಗುತ್ತದೆ. ಇದು ತಲೆ ಸುತ್ತು, ಬೆವರು, ಅಸ್ವಸ್ಥತೆ ಮತ್ತು ಕೆಲವೊಮ್ಮೆ ಪ್ರಜ್ಞೆ ಕಳೆದುಕೊಳ್ಳುವವರಿಗೆ ಹೋಗಬಹುದು. ವಿಶೇಷವಾಗಿ ಇನ್ಸುಲಿನ್ ಅಥವಾ Sugar ಕಡಿಮೆ ಮಾಡುವ ಔಷಧ ತೆಗೆದುಕೊಳ್ಳುವವರು ಹೆಚ್ಚು ಜಾಗೃತೆಯಿಂದ ಇರಬೇಕು ಎಂದು ವೈದ್ಯರು ಎಚ್ಚರಿಸುತ್ತಾರೆ. Diabetes ಇದ್ದವರು ಯಾವ ಡ್ರಿಂಕ್ ಕುಡಿಯಬೇಕು, ಯಾವ ಎಣ್ಣೆ ಆರೋಗ್ಯದ ಮೇಲೆ ಹೆಚ್ಚು ಸಮಸ್ಯೆ ಮಾಡುವುದಿಲ್ಲ, ಹಾಗಾದ್ರೆ ಯಾವ ಡ್ರಿಂಕ್ ಸ್ವಲ್ಪ ಕಡಿಮೆ ಅಪಾಯಕಾರಿಯಾಗಬಹುದು ಎನ್ನುವುದನ್ನ ನೋಡೋಣ. ವೈದ್ಯರ ಮಾಹಿತಿ ಪ್ರಕಾರ ವಿಸ್ಕಿ, ವೋಡ್ಕಾ, ರಮ್ ಹೀಗೆ ಸಕ್ಕರೆ ಇಲ್ಲದ ಮದ್ಯವನ್ನ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬಹುದು. ಅದು ಕೂಡ ಖಾಲಿ ಹೊಟ್ಟೆಯಲ್ಲಿ ಅಲ್ಲ, ಊಟದ ಜೊತೆಗೆ ಮಾತ್ರ. ಡ್ರೈ ರೆಡ್ ವೈನ್ ಕೂಡ ಸಣ್ಣ ಪ್ರಮಾಣದಲ್ಲಿ ಸೇವಿಸಿದ್ರೆ ತುಂಬಾ ಅಪಾಯಕಾರಿಯಲ್ಲ ಎನ್ನಲಾಗುತ್ತದೆ. ಆದರೆ ಬಿಯರ್, ಸ್ವೀಟ್ ವೈನ್, ಬ್ರೀಸರ್, ಕಾಕ್ಟೇಲ್ಗಳು diabetes ಇರುವವರಿಗೆ ಹೆಚ್ಚು ಅಪಾಯಕಾರಿ ಎಂದು ವೈದ್ಯರು ಸ್ಪಷ್ಟಪಡಿಸುತ್ತಾರೆ ಎಂದು ಸಂಶೋಧನೆಗಳಲ್ಲಿ ತಿಳಿದು ಬಂದಿದೆ. ಯಾಕಂದ್ರೆ ಇವುಗಳಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚು. ಇನ್ನೊಂದು ಮುಖ್ಯ ವಿಚಾರ ಏನೆಂದ್ರೆ ಅದು ನಿತ್ಯ ಮದ್ಯಪಾನ. Diabetes ಇದ್ದವರು ನಿತ್ಯ ಡ್ರಿಂಕ್ ಮಾಡುವ ಅಭ್ಯಾಸ ಬೆಳೆಸಿದ್ರೆ Sugar ನಿಯಂತ್ರಣ ಕೈತಪ್ಪುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ವೈದ್ಯರ ಸಲಹೆ ಏನು? ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಮಾತ್ರ, ಅದು ಕೂಡ ಅತಿ ಕಡಿಮೆ ಪ್ರಮಾಣದಲ್ಲಿ ಮದ್ಯ ಸೇವನೆ ಮಾಡಬೇಕು. ಕುಡಿಯುವ ದಿನ Sugar ಲೆವೆಲ್ ಚೆಕ್ ಮಾಡಬೇಕು ಮತ್ತು ರಾತ್ರಿ ಸಮಯದಲ್ಲಿ ಅಸ್ವಸ್ಥ ಲಕ್ಷಣಗಳಿದ್ರೆ ತಕ್ಷಣ ಗಮನ ಕೊಡಬೇಕು. ಸಾರಾಂಶವಾಗಿ ಹೇಳೋದಾದ್ರೆ diabetes ಇದ್ರೆ ಮದ್ಯ ಸಂಪೂರ್ಣ ನಿಷೇಧ ಅಲ್ಲ, ಆದ್ರೆ ಅತಿಯಾದ ಸೇವನೆ ಆರೋಗ್ಯಕ್ಕೆ ಗಂಭೀರ ಅಪಾಯ ಎನ್ನುವುದು ಕೆಲ ತಜ್ಞರ ಸಲಹೆ. ನಿಮ್ಮ ಆರೋಗ್ಯ ನಿಮ್ಮ ಜವಾಬ್ದಾರಿ. ವೈದ್ಯರ ಸಲಹೆ ಪಡೆದು ಜಾಗೃತೆಯಿಂದ ನಿರ್ಧಾರ ಕೈಗೊಳ್ಳುವುದು ಅತ್ಯಂತ ಅಗತ್ಯ. ಮತ್ತಷ್ಟು ಮಾಹಿತಿಗಾಗಿ ನಿಮ್ಮ digital varthe ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.